ನಮಸ್ತೆ ಎಲ್ಲರಿಗೂ. ಇದು ಚೇಪೆಕಾಯಿ ಗಿಡ, ಕಸಿ ಕಟ್ಟಿದ ಗಿಡ ಇಟ್ಟಿದ್ದೀನಿ ಅಂತ ಮಹೇಶನ್ ಕೊಡೋಕ್ಕೆ ಅಂತ ಹೇಳಿದ್ನಲ್ಲ, ಅದೆಲ್ಲ ಕಡೆ ಚಿಗುರ್ಬಿಟ್ಟು ಇವಾಗ ಹೊಸ ಎಲೆಗಳು ಬರ್ತಾಯಿದೆ. ಅದರಿಂದ ನಾನು ತೋರಿಸ್ತಾ ಇದ್ದೀನಿ. ಆಮೇಲೆ ಭಾನುವಾರ ಸಾಯಂಕಾಲ ಅವನು ಬಂದ, ಅವನಿಗೂ ಕೊಟ್ಟಿದ್ದೀನಿ. ಅದನ್ನು ಈ ವಿಡಿಯೋದಲ್ಲೇ ಶೇರ್ ಮಾಡ್ತಿದ್ದೀನಿ ನೋಡಿ. ಒಂದು ಸರಿ ನಾವು ಚಿಕ್ಕ ಪಾಟಲ್ಲಿ ಇಟ್ಕೊಂಡು ಅದು ಬೆಳೆದ ಮೇಲೆ ಸ್ವಲ್ಪ ಚೆನ್ನಾಗಿ ದೊಡ್ಡದಾಗಿ ಬೇರು ಬಿಟ್ಕೊಂಡ್ಮೇಲೆ ದೊಡ್ಡ ಪಾಟ್ಗೆ ಇಟ್ಕೊಂಡ್ರೆ ಚೆನ್ನಾಗಿ ಬೆಳೆಯುತ್ತೆ ಕಸಿ ಮಾಡಿದ ಗಿಡ. ನೋಡಿ, ನಾನು ಇದರಲ್ಲಿಟ್ಟಾಗ ನಿಮಗೆ ಗೊತ್ತಾಗಿತ್ತು, ಆ ಗಿಡ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ ಕಸಿ ಮಾಡಿದ ಗಿಡ ಅದರಲ್ಲಿ ಎಷ್ಟು ಚಿಕ್ಕದಾಗಿತ್ತು. ಇವಾಗ ನೋಡಿ ಆಗಲೇ ಹೊಸ ಎಲೆಗಳು ಬಂದು ಚೆನ್ನಾಗಾಗಿದೆ. ಆಮೇಲೆ ಕೆಳಗಡೆಯಿಂದನೂ ಬ್ರಾಂಚಸ್ ಬರ್ತಾಯಿದೆ. ಇದು ಏರ್ ಲೇರಿಂಗ್ ಕಟ್ಟಿರೋದ್ರಿಂದ ಕೆಳಗಡೆ ಬ್ರಾಂಚಸ್ ಬಂದ್ರೂ ಏನು ಪ್ರಾಬ್ಲಮ್ ಇಲ್ಲ. ಯಾಕೆಂದರೆ ನಾವು ಕಸಿ ಒಂದು ಗಿಡದ್ದು ಬೀಜದಿಂದ ಗಿಡ ಬಂದಿರೋದು, ಹಣ್ಣಿನ ಗಿಡ ಕಸಿ ಕಟ್ಟಿದ್ರೆ ಮಾತ್ರ ಅಲ್ಲಿ ಬರಬಾರ್ದು. ಇದು ಏರ್ ಲೇರಿಂಗಿಂದ ಬಂದಿರೋದಕ್ಕೆ ಏನು ಪ್ರಾಬ್ಲಮ್ ಇಲ್ಲ. ಅವನಿಗೂ ಖುಷಿ ಆಯಿತು ಗಿಡ ತಗೊಂಡು. ಯಾಕೆಂದರೆ ಅವನ ಹತ್ರ ಒಂದಿದೆ, ಇದು ವೈಟ್ ಅಲ್ವಾ, ಅವನ ಹತ್ರ ಇರೋದು ಪಿಂಕ್ ಅಂತೆ. ಆಮೇಲೆ ಇದು ಗಲಾಟೆ ಹೂವು ನಮ್ಮ ತಂಗಿ ಹತ್ರ ಬೀಜ ಇಸ್ಕೊಂಬಂದಿದ್ದೆ, ಅವಳು ಬೀಜ ತಗೊಂಡೋದಾಗ ಅಂದ್ನಲ್ವ, ಅದು ಒಂದೇ ಒಂದು ಗಿಡ ಬಂದಿತ್ತು. ಅದನ್ನು ಹಂಗೆ ಸೇವ್ ಮಾಡಿದ್ದಕ್ಕೆ ಇವಾಗ ಫುಲ್ಲು ಯೆಲ್ಲೋ ಕಲರ್ ಹೂವು ಬಿಟ್ಟಿದೆ. ಇದು ನನ್ನ ಹತ್ರ ಇರೋದು ಡಬಲ್ ಕಲರು ಮೆರೂನು ಯೆಲ್ಲೋ ಆಗಿರೋದು, ಇನ್ನೂ ಒಂದು ಬರೀ ಮೆರೂನ್ ಥರ ಇರೋದು. ಇವೆರಡು ಗಿಡ ಇತ್ತು ನನ್ನ ಹತ್ರ, ಅದರಲ್ಲಿ ಯೆಲ್ಲೋ ಬಂದಿದೆ, ಫುಲ್ಲು ಯೆಲ್ಲೋ ಇದೆ ಗಿಡ. ಆಮೇಲೆ ಹೂವು, ಆ ಹೂವಿನ ಸೈಜು ಗಿಡ ಹೊಸ್ದಾಗಿದ್ದಾಗ ಎಲ್ಲವೂ ಹಂಗೆ ಇರುತ್ತೆ. ಆಮೇಲೆ ಸ್ವಲ್ಪ ಹಳೆ ಗಿಡ ಆಗ್ತಾ ಆಗ್ತಾ ಸೈಜು ಹೂವಿನೂ ಕಮ್ಮಿ ಆಗುತ್ತೆ. ರೈನ್ ಲಿಲ್ಲಿ ಅಂತೂ ಮಳೆ ಬರೋದಕ್ಕೆ ಅರಳ್ತಾನೇ ಇರುತ್ತೆ. ಅಂದರೆ ಅರಳಿರೋ ಹೂವನ ಹಳೇದು ಮೊಗ್ಗೆಲ್ಲ ಬಾಡೋಗಿರುತ್ತಲ್ಲ ಅರಳಿ, ಆ ಥರದ್ದು ತೆಗಿತಾ ಇದ್ದಾಗ ಮತ್ತೆ ಹೊಸ್ದಾಗಿ ಬರುತ್ತೆ. ನನ್ನ ಹತ್ರ ಇಲ್ಲಿ ನಾನು ಅವಾಗ ರಿಪಾಟ್ ಮಾಡಿದಾಗ ಗೆಡ್ಡೆಗಳು ಎಕ್ಸ್ಟ್ರಾ ಇರೋ ತೆಗೆದುಬಿಟ್ಟಿರೋದಕ್ಕೆ ಇವಾಗ ನನ್ನ ಇದರಲ್ಲಿ ಪಾಟಲ್ಲಿ ಸ್ವಲ್ಪ ಹೂವುಗಳು ಅರಳುತ್ತೆ. ಜಾಸ್ತಿ ಗೆಡ್ಡೆ ಇದ್ದಷ್ಟು ಒಂದೊಂದು ಗಿಡಕ್ಕೂ ಒಂದೊಂದು ಹೂವು ಅರಳುತ್ತೆ, ಚೆನ್ನಾಗಿರುತ್ತೆ. ಇದು ಎಲ್ಲೋ ಇವಾಗ ಫಸ್ಟ್ ಅರಳಿರೋದು. ಪಿಂಕು, ವೈಟು, ಆಮೇಲೆ ಎಲ್ಲೋ ಮೂರಿದೆ. ಯಾವ್ದು ಅವು ಪಿಂಕಲ್ಲಿ ವೈಟಲ್ಲಿ ಬೀಜ ಬರೋಲ್ಲ, ಎಲ್ಲೋ ಅಲ್ಲಿ ಬೀಜ ಬರುತ್ತೆ. ಬೀಜದಿಂದ ಕೂಡ ಹಾಕ್ಕೋಬೋದು. ಅಂದರೆ ಬೀಜದಿಂದ ಸ್ವಲ್ಪ ಲೇಟಾಗಿ ಹೂವು ಬರುತ್ತೆ. ಆ ಬೀಜ ಸ್ವಲ್ಪ ದೊಡ್ಡದಾಗಿ ಗಿಡ ಗೆಡ್ಡೆಗಳು ದೊಡ್ಡವಾದ ಮೇಲೆ ಹೂವು ಆಗುತ್ತೆ. ಗೆಡ್ಡೆಯಿಂದ ಬಂದಿರೋವು ಬೇಗನೆ ಹೂವು ಬಿಡುತ್ತೆ. ಆಮೇಲೆ ಇಲ್ಲೂ ಇಟ್ಟಿದ್ದೀನಿ ಹಳೆ ಗಿಡಗಳು ಹಂಗೆ ಇಟ್ಟಿದ್ದೆ ನಾನು. ಒಂದು 2-3 ಪಾಟು ರೀಪಾಟ್ ಮಾಡಿರಲಿಲ್ಲ, ಅದು ಹಂಗೆ ಇಟ್ಟಿದ್ದೀನಿ, ಚಿಕ್ಕ ಪಾಟು. ಅದರಲ್ಲಿ ಜಾಸ್ತಿ ಗೆಡ್ಡೆಗಳು ಇರೋದಕ್ಕೆ ಅದರಲ್ಲಿ ಸ್ವಲ್ಪ ಜಾಸ್ತಿನೇ ಹೂವು ಬಿಟ್ಟಿದೆ. ಅದಕ್ಕೆ ಗೆಡ್ಡೆಗಳು ಜಾಸ್ತಿ ಇದ್ದಾಗ ಹೂವು ಜಾಸ್ತಿ ಇರುತ್ತೆ. ಇದು ಅಡಿನಿಯಮ್ಮು ಈ ಸೈಡ್ ತಂದು ಗೇಟ್ ಹತ್ರ ಇಟ್ಟಿದ್ದೀನಲ್ಲ, ಇವಾಗ ಹೂವು ತುಂಬ ಚೆನ್ನಾಗಿ ಅರಳ್ತಾ ಇದ್ದಾವೆ ಅದರಲ್ಲಿ. ಇದ್ರ ಎಲೆ ತುಂಬ ಗ್ರೀನಾಗಿರಲ್ಲ, ಸ್ವಲ್ಪ ಲೈಟು ಇರುತ್ತೆ. ಗ್ರೀನ್ ತುಂಬ ಡಾರ್ಕ್ ಇರಲ್ಲ, ಲೈಟ್ ಇರುತ್ತೆ, ಬಾಗ್ಲಕ್ಕ ಇರುತ್ತೆ. ಅದರಿಂದ ನಾನು ಇದು ಗಿಡನೇ ಈ ಥರ ಇರುತ್ತೇನೋ ಅಂದ್ಕೊಂಡಿದ್ದೀನಿ.
ಹೂವು ಮಾತ್ರ ತುಂಬ ಸೂಕ್ಷ್ಮ, ಕಿತ್ತಿದ ಮೇಲೆ ಬೇಗನೆ ಬಾಡೋಗುತ್ತೆ. ಅದರಿಂದ ನಾನು ಇವಾಗ ಪೂಜೆಗೆ ಹೂವು ಕೀಳಲ್ಲ, ನೋಡೋಕ್ಕೆ ಗಿಡದಲ್ಲಿ ಪಾಲಿನೇಷನ್ಗೆ ಯೆಲ್ಲೋ ಕಲರ್ ಅಟ್ರ್ಯಾಕ್ಟ್ ಆಗುತ್ತೆ ಅಂತ ಅವನ್ನ ಹಾಕಿರೋದು. ನೋಡೋಕ್ಕೂ ಚೆನ್ನಾಗಿರುತ್ತೆ. ಬಳ್ಳಿ ಅಲ್ವಾ, ಬಳ್ಳಿ ಇದ್ದಷ್ಟು ಗಾರ್ಡನ್ ತುಂಬ್ದಂಗಿರುತ್ತೆ. ಅದರಿಂದ ಬಳ್ಳಿಗಳು ಜಾಸ್ತಿ ದೊಡ್ಡ ನೀವು ಒಂದು ಎರಡು ಬಳ್ಳಿ ಹಾಕ್ಕೊಂಡ್ರೇ, ಬರೀ ಗಿಡಗಳು ಇಟ್ಕೊಂಡ್ರೆ ಅಷ್ಟು ಗಾರ್ಡನ್ ತುಂಬ್ದಂಗೆ ಅನಿಸಲ್ಲ. ಸ್ವಲ್ಪ ಗಾರ್ಡನಲ್ಲಿ ಬಳ್ಳಿಗಳಿದ್ದಾಗಲೇ ಗಾರ್ಡನ್ ನೋಡೋಕೆ ತುಂಬ ಚೆನ್ನಾಗಿರುತ್ತೆ. ಆದಷ್ಟು ಬಳ್ಳಿ ಬೆಳೆಸೋಕ್ಕೆ ಪ್ರಯತ್ನ ಪಡಿ ಜಾಗ ಇದ್ದವರು. ಇದು ನೋಡಿ, ನಾನು ಝೀನಿಯಾ ಫಸ್ಟು ಯೆಲ್ಲೋ ಕಲರ್ ಡಬಲ್ ಬಿಟ್ಟಿದ್ದು, ಅದೇ ಬೀಜ ಉದುರಿಸಿರೋದು. ಇಲ್ಲಿ ಸಿಂಗಲ್ ಪೆಟಲ್ ಇದೆ. ಇದು ಇವಾಗ ನಿಮಗೆ ನೋಡಿಸ್ತಾ ಇದ್ದೀನಲ್ಲ, ಈ ಹೂವು ಇದ್ದ ತಿರ್ಗಾ ಮಾರನೇ ದಿನ ಆ ಹೂವು ಇರಲಿಲ್ಲ. ಯಾವ ಹೂವು ಇರಲಿಲ್ಲ ಅಂದರೆ ಅಳಲು ಕಡ್ದಾಕಿತ್ತು. ಯಾವ ಹೂವು ಇಲ್ಲ ಅಂದರೆ ಯಾವ ಹೂವು ಇರುತ್ತೋ ಅದನ್ನೇ ಕಡಿಯುತ್ತೆ. ಇದು ಫುಟ್ಬಾಲಲ್ಲಿ ಇದೇ ಫಸ್ಟ್ ಟೈಮ್ ನಾನು ಬಿಟ್ಟಿರೋದು. ನನಗೆ ಒಬ್ಬರು ಯೂಟ್ಯೂಬ್ ಇದು ಫಾಲೋವರ್ಸ್ ತಂದು ಕೊಟ್ಟಿದ್ದರು. ಅವರು ತಂದು, ಪ್ರಭಾ ಅನ್ನೋರು, ಅವರು ತಗೊಂಬಂದಿದ್ದ ಗಡ್ಡೆನೇ ಇದು. 2-3 ಸರಿ ಗಿಡ ಬಂತು, ಹೂವು ಬಂದಿರಲಿಲ್ಲ. ಇದೇ ಫಸ್ಟ್ ಸರಿ ಮೇ ತಿಂಗಳಲ್ಲಿ ನಾನು ಊರಿಗೆ ಹೋಗೋ ಮುಂಚೆ ಇಷ್ಟು ಅರಳಿತ್ತು. ಎಷ್ಟು ಅರಳಿತ್ತೋ ಅಷ್ಟನ್ನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ನಾನು ಬರೋಷ್ಟೊತ್ತಿಗೆ ಅದೆಲ್ಲ ಒಣಗೋಗಿತ್ತು. ಅವಾಗ ತೆಗೆದಿದ್ದ ವಿಡಿಯೋ ನಾನು ಎಡಿಟ್ ಮಾಡಿರಲಿಲ್ವಲ್ಲ, ಅದಕ್ಕೆ ಅದನ್ನು ಇದ್ರ ಜೊತೆ ಹಾಕಿದ್ದೀನಿ ನೋಡಿ. ಇಷ್ಟಿದೆ, ಇನ್ನೂ ಪೂರ್ತಿ ಅರಳಿ ರೌಂಡ್ಗಾಗಿರುತ್ತೆ. ನಮ್ಮ ಮನೇಲಿ ಯಾರೂ ನೋಡೂ ಇಲ್ಲ, ವಿಡಿಯೋನೂ ಮಾಡಿಲ್ಲ. ನಾನು ಹೋಗೋವಾಗ ಎಷ್ಟಿತ್ತೋ ಅಷ್ಟು ಮಾತ್ರ ಹಾಕಿದ್ದೀನಿ. ನೆಕ್ಸ್ಟ್ ಏನಾರು ಅದನ್ನು ಮತ್ತೆ ಇವಾಗ ಗಿಡ ಮತ್ತೆ 3-4 ಕಡೆ ಬರ್ತಾಯಿದೆ, ಬಂದಾಗ ಅವು ಏನಾರು ಅಳದಾಗ ಅದನ್ನು ನೋಡಿಸ್ತೀನಿ ನಿಮಗೆ. ಇದೇ ಫಸ್ಟ್ ಸರಿ. ಪ್ರಭಾ ನಿಮಗೆ thanks ಅದನ್ನು ತಂದುಕೊಟ್ಟಿದ್ದಕ್ಕೆ. ಅದು ಇರಲಿಲ್ಲ ನನ್ನ ಹತ್ರ. ಆಮೇಲೆ ಅಡೀನಿಯಮ್ಮು ರಾಯಚೂರವರು, ಆಮೇಲೆ ಮಹೇಶ್ ತಂದು ಕೊಟ್ಟಿರೋ ಅವು ಚೆನ್ನಾಗಿ ಬಿಡ್ತವೆ. ನೆಕ್ಸ್ಟ್ ವಿಡಿಯೋಗಳು ತೋರಿಸ್ತೀನಿ ಅವು ಹೆಂಗಿದಾವೆ ಗಿಡ ಅಂತ. ನೋಡಿ, ಮಳೆ ಬಂದಿರೋದಕ್ಕೆ ಗಿಡಗಳೆಲ್ಲ ಹಸ್ರಾಗಿ ಕ್ಲೀನಾಗಿ ಕಾಣಿಸ್ತಾ ಇದ್ದಾವೆ. ಅಂದರೆ ತುಂಬ ಬುಷಿಯಾಗಿರೋ ಗಿಡಗಳೆಲ್ಲ ಸ್ವಲ್ಪ ಎಲೆಗಳು ಕೆಳಗಡೆ ಎಲ್ಲ ಪ್ರೂನ್ ಮಾಡ್ಕೊಂಡು ಸ್ವಲ್ಪ ಗಾಳಿ ಆಡಂಗೆ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಮಳೆ ಜೊತೆಗೆ ಬೆಸ್ಟು ಅಟ್ಯಾಕ್ ಆಗೋದು ಜಾಸ್ತಿ ಇರುತ್ತೆ. ಆಮೇಲೆ ಜೇಡಗಳು ತುಂಬ ಇರುತ್ತೆ, ಅದನ್ನು ನೋಡ್ಕೋಬೇಕು. ನೋಡಿ, ಯಾವತ್ತು ಇದು ಗಿಡ ರೀಪಾಟ್ ಮಾಡಿದ್ದೆ ಅಲ್ವಾ ನಾನು ಬೋನ್ಸಾಯಿ, ಅದು ನೋಡಿ ಇವಾಗ ಎಷ್ಟು ಚೆನ್ನಾಗಿ ಚಿಗುರಿದೆ ಅಂತ. ನಾನು ಎಲೆಗಳು ಸುಮಾರಾಗಿ ಕಟ್ ಮಾಡಿ ಇದರದ್ದು ಬೋನ್ಸಾಯಿ ಬಗ್ಗೆ ಹೇಳಿರೋದು ಒಂದು ವಿಡಿಯೋ ಇದೆ, ನೋಡದೇ ಇರೋರು ಯಾರಾದ್ರು ಹೊಸಬರು ಬಂದಿದ್ದರೆ ನೋಡಿ ನೀವು. ಆಮೇಲೆ ಇದು ಗಜಾನಿಯ ಸ್ವಲ್ಪ ಪ್ರೂನ್ ಮಾಡಿಬಿಟ್ಟಿದ್ದೆ, ಇದು ಎಲೆಗಳೆಲ್ಲ ಮಳೆಗೆ ಕೊಳ್ತೋಗಿದ್ದು ರೀಪಾಟ್ ಮಾಡಿದ್ದೆ, ಅವು ಇನ್ನೂ ಚೇತರಿಸ್ಕೊಳ್ತಾ ಇದ್ದಾವೆ. ಇದನ್ನು ನಾನು ಬುಟ್ಟಿ ಇತ್ತು, ಬುಟ್ಟಿ ತೆಗೆದ್ಬಿಟ್ಟು ಗಾರ್ಡನ್ ಅಂಗಡಿಯವರು ಹತ್ರ ಕೇಳಿ ತೊಗೊಂಡಿದ್ದದು. ಅದು ಬುಟ್ಟಿ ತೆಗೆದಾದಮೇಲೆ ಆ ಗಿಡ ಯಾಕೋ ಬರಲೇ ಇಲ್ಲ, ಮರೆತು ಹೋಯ್ತು ನಾನು ಆ ಪಾಟಲ್ಲಿ ಗಿಡ ಇಟ್ಟಿದ್ದೀನಿ ಅಂತ ಒಣಗೋಗಿದ್ದಕ್ಕೆ. ಆಮೇಲೆ ಅದು ಮಳೆ ಬಂದ ತಕ್ಷಣ ಚಿಗುರ್ಬಿಟ್ಟು ಚೆನ್ನಾಗಾಗುತ್ತೆ. ಅದು ಒಂದು. ಆಮೇಲೆ ಇದು ಒಂದು ಎಲೆ ಕೆಳಗಡೆ ಒಂಥರ ರೆಡ್ ಆಗುತ್ತೆ ಅಂತ ಅದನ್ನು ಇವಾಗ ಚಿಗುರ್ತಾ ಇದೆ. 1.5-2 ತಿಂಗಳ ಮೇಲೆ ಗಿಡ ಒಣಗ್ದಂಗೆ ಆಗಿ ಎಲ್ಲ ಆಗಿ ಅದ್ರ ಮೇಲೆ ಚಿಗುರೇ ಇಲ್ಲ ಅಂದಾಗ ಚಿಗುರಿದೆ. ಅದಕ್ಕೆ ನೀವು ತಕ್ಷಣ ಯಾವುದೇ ಕಟಿಂಗ್ ಇಡಲಿ ಗಿಡ ಇಡಲಿ ತೆಗಿಯೋಕ್ಕೆ ಹೋಗಬೇಡಿ. ಒಂದೊಂದು ಸರಿ ನಿಧಾನವಾಗಿ ಚಿಗುರ್ಕೊಳ್ಳುತ್ತೆ. ಅವು ಕೆಳಗಡೆ ಎಲ್ಲ ಬೇರು ಸೆಟ್ಟಾಗಿ ಎಲ್ಲ ಆದಮೇಲೆ ಇಲ್ಲೆಲ್ಲ ದಾಸವಾಳ ಎಲ್ಲ ಮೊಗ್ಗು ಬರ್ತಾ ಇದ್ದಾವೆ. ಆ ಮೊಗ್ಗು ನೋಡಿದಾಗೆಲ್ಲ ತುಂಬ ಖುಷಿಯಾಗುತ್ತೆ. ದೇವಗಣಗ್ಲೆಯಲ್ಲಿ ಹೂವು ಆಗೋಗಿದೆ, ಎಲ್ಲ ಹೂವು ಆಗಿರೋ ಬ್ರಾಂಚ್ ಕಟ್ ಮಾಡಿದ್ದೀನಿ ನೋಡಿ. ಇಲ್ಲಿಂದ ಅಲ್ಲೇವರೆಗೂ ತೋರಿಸ್ತಾ ಇದ್ದೀನಿ. ಆ ಕಡೆ ಇನ್ನೂ ಒಂಚೂರು ಖಾಲಿ ಇದೆ. ನಾನು ಆ ಕಡೆ ಸಿಮೆಂಟ್ ಬೀಳುತ್ತೆ ಅಂತ ಆ ಕಡೆ ಜಾಸ್ತಿ ಇಟ್ಟಿಲ್ಲ. ಸುಮಾರು ಒಂದು 10 ಅಡಿ ಆ ಕಡೆ ಬಿಟ್ಬಿಟ್ಟಿದ್ದೀನಿ, ಅಲ್ಲಿ ಇಟ್ಟಿಲ್ಲ. ಇನ್ನು ಆ ಕಡೆ ಬಿಟ್ಬಿಟ್ಟು ಇವಿಷ್ಟು ಗಿಡಗಳು ತೋರಿಸ್ತಾ ಇದ್ದೀನಿ. ಫಸ್ಟ್ ದಾಸವಾಳ ಅವಿದ್ದಾವೆ, ಎರಡನೇ ಲೈನ್ ಹಣ್ಣಿನ ಗಿಡ, ದ್ರಾಕ್ಷಿ ಗಿಡ. ಮತ್ತು ನಾನು ಎಲೆ ಎಲ್ಲ ತೆಗೆದ್ಮೇಲೆ ನೋಡಿ ಈ ಸರಿ ದೊಡ್ಡ ಗೊಂಚಲೇ ಬಂದಿದೆ, ಒಂದೇ ಒಂದಿದೆ. ಚಿಕ್ಕ ಚಿಕ್ಕ ಒಂದು 2-3 ಕಡೆ ಇದ್ದವು, ಮಳೆಗೆ ಜಾಸ್ತಿ ಉದುರೋಗ್ಬಿಟ್ಟಿದೆ, ಹೂವು ಕಾಣಿಸ್ತಾ ಇಲ್ಲ. ಇದು ಮಾತ್ರ ಸ್ವಲ್ಪ ಚೆನ್ನಾಗಿ ಆಗ್ತಾಯಿದೆ, ನೋಡಬೇಕು. ನೋಡಿ ಗಾರ್ಡನ್ನು ಇವಾಗ ಸ್ವಲ್ಪ ಗಿಡಗಳೆಲ್ಲ ದೊಡ್ಡ ದೊಡ್ಡವು ಆದ್ವಲ್ವ, ಅದರಿಂದ ಎಲ್ಲ ಗಾರ್ಡನ್ ತುಂಬ್ದಂಗೆ ಕಾಣುತ್ತೆ. ಅರಶಿನದ್ದು ಪಾಟ್ಗಳು ಮಾತ್ರ ಸ್ವಲ್ಪ ಮೊನ್ನೆ ಮೊನ್ನೆ ಸೊಪ್ಪೆಲ್ಲ ಹಾರ್ವೆಸ್ಟ್ ಮಾಡಿರೋದಕ್ಕೆ ಅಲ್ಲಿ ಮಾತ್ರ ಖಾಲಿ ಖಾಲಿ ಅನಿಸುತ್ತೆ. ಆಮೇಲೆ ಇದರಲ್ಲಿ ಗಮನಿಸಿರ್ಬೋದು, ನಾನು ಒಂದು ಸರಿ ಚೆಂಡು ಹೂವಿನ ಗಿಡ ತೆಗೆದು ಈ ಸರಿ ಚಿಂತಾಮಣಿ ಹಾಕ್ಕೊಂಡಿದ್ದೀನಿ. ಅದು ಆ ಥರ ಡ್ರಮ್ಮಲ್ಲಿ ಹಾಕಿರೋ ಗಿಡಗಳಿಗೆ ನಾವು ಮಣ್ಣು ರಿಪೋರ್ಟ್ ಮಾಡೋಕ್ಕಾಗಲ್ಲ, ಮಣ್ಣನ್ನು ಲೂಸ್ ಮಾಡೋಕ್ಕಾಗಲ್ಲ ಜಾಸ್ತಿ ಅನ್ನೋವಾಗ ಆ ಥರ ಚೆಂಡು ಹೂವಿನ ಗಿಡಗಳು ಹಾಕ್ಕೊಂಬಿಟ್ಟು ಅವು ಕೆಳಗಡೆ ಬೇರು ಹಿಡ್ದಿರ್ತವೆ. ಆಗೋದಾಗ ಚೆಂಡು ಹೂವಿನ ಗಿಡದ್ದು ಎಳೆದ್ಬಿಟ್ಟು ತೆಗೆದಾಗ ಮಣ್ಣು ಲೂಸಾಗುತ್ತೆ. ಅದಕ್ಕೆ ನಾನು ದೊಡ್ಡ ದೊಡ್ಡ ಗಿಡಗಳಾಗ ಆ ಥರ ಚೆಂಡು ಹೂವಿನ ಗಿಡ ಹಾಕಿರ್ತೀನಿ. ಗಿಡಗಳು ಬೇರಿಗೂ ಅದು ಚೆಂಡು ಹೂವಿಂದು ಒಳ್ಳೆಯದು, ಅದರಿಂದ ಅದೂ ಆಗುತ್ತೆ, ನಮಗೆ ಮಣ್ಣೂ ಲೂಸ್ ಆಗುತ್ತೆ ಅಂತ ನೋಡಿ ಎಲ್ಲ ನೋಡಿಸ್ತಾ ಇದ್ದೀನಿ. ಸುತ್ತ ಗಾರ್ಡನ್ ತೋರಿಸ್ತಾ ಇದ್ದೀನಿ. ಮಳೆಗಾಲದ ಅಪ್ಡೇಟ್ ಇದು. ಎಲ್ಲ ಕಡೆ ಎಲೆಗಳೆಲ್ಲ ಎಷ್ಟು ಗ್ರೀನಾಗಿದ್ದಾವೆ. ಅದು ಅರ್ಶಿಣದ್ದು ಮಾತ್ರ ನಿಮಗೆ ಖಾಲಿ ಖಾಲಿ ಅನ್ನಿಸ್ತಾ ಇದೆ, ಇನ್ನೆಲ್ಲ ಚೆನ್ನಾಗಿದೆ. ಆ ಕಡೆ ಸೈಡಿಂದ ನೋಡಿದ್ರಾದರೂ ಬದನೆ ಗಿಡ ಅವೆಲ್ಲ ತುಂಬ ಚೆನ್ನಾಗಿ ಕಾಣಿಸ್ತವೆ. ಆಮೇಲೆ ಸಾವಂತಿಗೆನೂ ನಾನು ಮೊದಲು ಮಳೆ ಬರೋಕ್ಕಿಂತ ಮುಂಚೆನೇ ಕ್ಲೀನ್ ಮಾಡ್ಕೊಂಡಿದ್ದು ಸರಿ ಹೋಯಿತು. ಈ ಸೌಗಂಧಿಕ ಪುಷ್ಪನೂ ಯಾಕೋ ಎಲೆಗಳು ಒಣಗ್ತಾ ಇದ್ದಾವೆ. ಕೆಳಗಡೆಯಿಂದನ ಕಟ್ ಮಾಡಬೇಕಾ ಪೂರ್ತಿ ಅನ್ನೋದು ಯಾರು ಗೊತ್ತಿದ್ದರೆ ನಂಗೆ ಕಮೆಂಟಲ್ಲಿ ಹೇಳಿ. ಯಾಕೆಂದರೆ ನಾನು ಒಣಗಿರೋ ಎಲೆ ಕಟ್ ಮಾಡಿದಾಗೆಲ್ಲ ಮತ್ತೆ ನೆಕ್ಸ್ಟ್ ಅದಕ್ಕೆ ಒಣಗ್ತಾ ಇದೆ. ಅದರಿಂದ ಕೇಳ್ತಾ ಇದ್ದೀನಿ, ನನಗೆ ಗೊತ್ತಿಲ್ಲ ಅದ್ರ ಬಗ್ಗೆ ಪೂರ್ತಿ. ಆಮೇಲೆ ಇಲ್ಲಿ ಹಳೆ ಬಿಟ್ಟಿರೋವು, ಇಲ್ಲಿ ನಿಂಬೆ ಗಿಡ ಈ ಕಡೆ ಇಟ್ವಲ್ಲ ಬಿಸಿಲಿಗೆ ಅಂತ ಇವಾಗ ಅದನ್ನು ರೀಪಾಟ್ ಮಾಡೋಕ್ಕೆ ಆಗಲಿಲ್ಲ ನಮಗೆ. ಅದರಲ್ಲಾಗಲೇ ಮತ್ತೆ ಹೂವು ಆಗ್ತಾಯಿದ್ದಾವೆ, ಸುಮ್ಮನೆ ಬಿಟ್ಟಿದ್ದೀನಿ ನೋಡಿ. ಆ ಲೈನು ಆ ಕಡೆ ಲಾಸ್ಟ್ ನೋಡಿಸ್ತಾ ಇದ್ದೀನಲ್ಲ, ಅದೆಲ್ಲ ಮಲ್ಲಿಗೆ ಹೂವಿಂದು ಲೈನು, ಜಾಜಿ ಮಲ್ಲಿಗೆ, ದುಂಡು ಮಲ್ಲಿಗೆ, ಸೂಜಿ ಮಲ್ಲಿಗೆ, ಸಣ್ಣ ಮಲ್ಲಿಗೆ ಎಲ್ಲ ಆ ಕಡೆ ಇದೆ. ಇವೆಲ್ಲ ಹ್ಯಾಂಗಿಂಗ್ ಪಾಟ್ಸು. ಆ ಕಡೆ ಬಾಳೆ ಗಿಡ ಇದೆ. ಇಲ್ಲಿ ಈ ಕಡೆ ಫಸ್ಟಲ್ಲಿ ಮಾವಿನ ಗಿಡ ರಿಪಾಟ್ ಮಾಡಿದ್ದು ದೊಡ್ಡದು ಬೀಜದಿಂದ ಬಂದಿರೋದು ಅದು ಇದೆ. ಅದು ಇನ್ನೂ ಹಣ್ಣು ಬಿಟ್ಟಿಲ್ಲ, 2 ಸರಿ ಹೂವು ಆಗಿ ಉದುರೋಗಿದೆ. ನೋಡಬೇಕು ಮುಂದಿನ ವರ್ಷ ಆದರೂ ಬಿಟ್ಟಾಗ ಸೆಟ್ ಆಗೋದನ್ನು ಶೇರ್ ಮಾಡ್ತೀನಿ ಯಾವ ಥರ ಹಣ್ಣು ಅಂತ ನಿಮಗೆ. ಈ ಸರಿ ಬರುತ್ತೆ ಅಂತ ಅಂದ್ಕೊಂಡೆ, ಅಳಿಲು ಒಂದು ಆಗಿರೋದನ್ನು ಬೀಳಿಸ್ಬಿಡ್ತು. ಒಂದು ಚಿಕ್ಕ ಕಾಯಿ ಗೋಲಿ ಗಾತ್ರ ಆಗಿತ್ತು, ಅದು ಬಿದ್ದೋಯ್ತು. ಇನ್ನು ಈ ಸರಿ ಮಾವಿನ ಸೀಸನ್ ಇಷ್ಟೊತ್ತಿಗೆ ಹಣ್ಣು ಬಂದಿರಬೇಕಲ್ಲ, ಇನ್ನು ಆಗೋಯ್ತು. ಮಾವಿನ ಬಿಸಿಲುಗಾಲಕ್ಕೆ ಅಷ್ಟೊತ್ತಿಗೆ ಹೂವು ಬಿಟ್ಟು ಕಾಯಿ ಆದರೆ ಅವು ಕಾಯಿ ಇಷ್ಟೊತ್ತಿಗೆ ದೊಡ್ಡವಾಗ್ತವೆ. ಇವಾಗ ಇನ್ನು ಆಗಲ್ಲ, ಬರೋ ವರ್ಷಕ್ಕೆ ಮತ್ತೆ ಇದು. ನೋಡಿ, ಇಷ್ಟು ಗಾರ್ಡನ್ನು ಪೂರ್ತಿ ಇದು ನೋಡ್ತಾ ಇದ್ದೀನಿ. ಆಮೇಲೆ ನಮಸ್ತೆ.